ಈ ಬಾರಿ DGP and IGP ಆಗಿ ಸಲೀಂರವರನ್ನು ನೇಮಕ ಮಾಡಿದ ವಿಚಾರದ ಹಿಂದೆ ನಡೆದ ಪಾಲಿಟಿಕ್ಸ್ ಅನ್ನ ಪರಿಶೀಲನೆ ಮಾಡಿದ್ರೆ, ದಯಾನಂದ್ ಅವರ ನೇಮಕಾತಿ ಸಹ ಮುಂದಿನ ದಿನಗಳಲ್ಲಿ ಆಗಬಾರದು ಅನ್ನೋ ವಿಚಾರವಾಗಿ ಬಹುದೊಡ್ಡ ಪಾಲಿಟಿಕ್ಸ್ ನಡೀತಾ ಇದೆ ಅನ್ನೋದು ನನ್ನ ಅಭಿಪ್ರಾಯವಾಗಿದೆ. ಆ ಅಭಿಪ್ರಾಯವನ್ನ ಪತ್ರದಲ್ಲಿ ಮೆನ್ಷನ್ ಮಾಡಿದ್ದೇನೆ.
ಇದಲ್ಲದೆ ಬೇರೆ ತರದ ಟಾರ್ಗೆಟ್ಗಳು ಇರ್ತದೆ ದಯಾನಂದ್ ಅವರಿಗೆ. ಅಂದ್ರೆ ಇದೊಂದು ಸಿಕ್ಕಿತ್ತು ಆ ಘಟನೆ ಹೇಗೆ?
ಅದರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ. ಆದರೆ ಇದನ್ನ ನಾನು DGP and IGP ಹುದ್ದೆಗೆ ನಡೀತಾ ಇದ್ದ ಲಾಬಿ ವಿಚಾರವಾಗಿ ಹತ್ತಿರದಿಂದ ಪರಿಶೀಲನೆ ಮಾಡ್ತಾ ಇದ್ದೆ. ಸೊ ಈ ಇಲಾಖೆಯಲ್ಲಿ ನಾನು ಕೆಲಸ ಮಾಡಿದ ಸಂದರ್ಭದಲ್ಲಿ ಗಮನಿಸಿದ ಕೆಲವು ಘಟನೆಗಳನ್ನ ಅದನ್ನ ಈಗಿನ ಸ್ಥಿತಿಗೆ, ಅಂದ್ರೆ ನಾನು DYSP ಆಗಿ ಕೆಲಸ ಮಾಡಿದ್ದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ, ಹಿಂದಿನ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಅವಧಿಯಲ್ಲಿ, ಆ ಸಮಯದಲ್ಲಿ ನಡೆದ ಕೆಲವು ಘಟನೆಗಳು ಪೂರ್ವಭಾವಿ ತಯಾರಿಯ ರೀತಿಯಲ್ಲಿ ಈ ಬಾರಿಯ DGP ಮತ್ತು IGP ಹುದ್ದೆಯ ನೇಮಕಾತಿಗೆ ನಡೆದ ಕಾಂಪಿಟಿಷನ್ನಲ್ಲಿ ಒಂದು ಪೂರ್ವಭಾವಿಯಾಗಿ ಒಂದು ರಂಗಸಜ್ಜಾದ ರೀತಿಯಲ್ಲಿ ಇದೆ. ಆ ವಿಚಾರವನ್ನ ನಾನು ಮೆನ್ಷನ್ ಮಾಡಿದ್ದೇನೆ. ಅದನ್ನ ಮಾಡಿರೋದು ಯಾಕಂತ ಹೇಳಿದ್ರೆ, ಆಂಟಿ ಸೋಷಿಯಲ್ ಎಲಿಮೆಂಟ್ಸಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ. ನಾನು ಸಲೀಂ ಅವರ ಮೇಲೆ ಆರೋಪ ಮಾಡ್ತಾ ಇರೋದಿಲ್ಲ. ನಾನು ಅವರ ಇಂಟೆಗ್ರಿಟಿಯನ್ನ ಈ ಹಂತದಲ್ಲಿ ಪ್ರಶ್ನಿಸಲು ಇಚ್ಛಿಸೋದಿಲ್ಲ.